ಮಳೆ ನಿಂತ್ರೂ ಮಳೆ ಹನಿ ನಿಲ್ಲಲ್ಲ ಅಂತಾರಲ್ಲ, ಆ ಪರಿಸ್ಥಿತಿ Bengaluru ಇನಲ್ಲಿ ನೋಡಿ. ಮಳೆ ನಿಂತ್ರೂ ಕೂಡ ಸಂಕಷ್ಟಗಳು ತಪ್ತಾ ಇಲ್ಲ Bengaluru ಇನಲ್ಲಿ. Koramangala ದಲ್ಲಿ ಮಳೆಯ ಅವಾಂತರ ಒಂದ ಎರಡ ನೋಡ್ತಾ ಹೋಗೋಣ. ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ಗೆ ನೀರು ನುಗ್ತಾ ಇದೆ. Koramangala ದಲ್ಲಿ ಮಳೆಯ ಅವಾಂತರಗಳು ಕಡಿಮೆ ಆಗಿಲ್ಲ, ಮಳೆ ಕಡಿಮೆ ಆಗಿದೆ, ಬಟ್ ಮಳೆಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ಗೆ ನೀರು ನುಗ್ಗಿದೆ ಎಲ್ಲಿ? Koramangala ದಲ್ಲಿ. ಸೊ ಪಾರ್ಕಿಂಗ್ ಲಾಟ್ಗೆ ನೀರು ನುಗ್ಗಿರೋದ್ರ ಪರಿಣಾಮ ಕಾರು ಬೈಕ್ಗಳೆಲ್ಲವೂ ಕೂಡ ನೀರಿನಲ್ಲಿ ತುಂಬ ಅಂದ್ರೆ ಮುಳುಗೋಗಿದೆ. ನೀರಿನಿಂದ ಬೈಕನ್ನ ಹೊರತೆಗೆಯೋಕೆ ಹರಸಾಹಸ ಪಡ್ತಾ ಇದ್ದಾರೆ. ಹರಸಾಹಸ ಪಡೋದಿರ್ಲಿ, ನೀರನ್ನ ಹೊರಗೆ ಹಾಕಿದ್ಮೇಲೆ ತೆಗಿಬೋದು, ಆದ್ರೆ ನೀರಲ್ಲೇ ಜಾಸ್ತಿ ಹೊತ್ತು ವೆಹಿಕಲ್ಗಳು ನಿಂತ್ರೆ ವೆಹಿಕಲ್ಗಳು ಆನೇ ಆಗಲ್ಲ, ಸ್ಟಾರ್ಟೇ ಆಗಲ್ಲ ಕಾರ್ಗಳೆಲ್ಲ, ಕಾರ್ ಆಗಿರ್ಲಿ ಬೈಕ್ ಆಗಿರ್ಲಿ, ಬಾರಿ ಕಷ್ಟ ಆಗ್ತಾ ಇದೆ ನೋಡಿ. ಅಂದ್ರೆ ಇವೆಲ್ಲವೂ ಅವೈಜ್ಞಾನಿಕ ಕಾಮಗಾರಿ ಆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಯಪ್ಪ, ಒಂದ ಇಲ್ಲಿ ನೋಡಿ, ಇಲ್ಲಿ ಇದು ವಿಪರೀತ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಅಲ್ಲಿ ಬೈಕೆ ಕಾಣಿಸ್ತಾ ಇಲ್ಲ, ಅವ್ರು ಎಳ್ದಿದ್ದಕ್ಕೆ ಕಾಣಿಸ್ತದೆ ಅಷ್ಟೇ. ಚಿಕ್ಕ ಮಕ್ಳೇನಾದ್ರು ಸಿಗಾಕೊಂಡ್ರೆ ಮುಗೀತು, ಮುಳುಗ್ ಹೋಗ್ಬಿಡ್ತಾರೆ ಮಕ್ಳೆಲ್ಲ. ದೊಡ್ಡ ದೊಡ್ಡವ್ರಿಗೆ ಸೊಂಟದ ಹತ್ರ ಎದೆ ಎದೆ ಮಟ್ಟಕ್ಕೆ ನೀರ್ ಬರ್ತಾ ಇದೆ, ಸೊಂಟನೂ ಅಲ್ಲ. ಆ ಬೈಕ್ ನೀನ್ ಆನ್ ಮಾಡೋದಿದೆ ಬಿಡಿ ಆ ಪುಣ್ಯಾತ್ಮನಿಗೆ ಪಾಪ. ಸರ್ವಿಸ್ ಸೆಂಟರ್ ಕರ್ಕೊ ತಗೊಂಡೋಗಿ ಸರಿ ಮಾಡಿಸ್ಕೊಂಡೇ ಶುರು ಮಾಡ್ಕೊ, ಅಂದ್ರೆ ಸ್ಟಾರ್ಟ್ ಮಾಡ್ಬೇಕಷ್ಟೇ ಬೈಕ್ನ. ಇದು Koramangala ದಲ್ಲಿ ಅಪಾರ್ಟ್ಮೆಂಟ್ ನೋಡಿ, ಅಪಾರ್ಟ್ಮೆಂಟ್ ಸೇಫು ಅಂತೆಲ್ಲ ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲಪ್ಪ, ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಫ್ಲಾಟ್ ತಗೋಬಿಡೋಣ ಅಂತ ಹೋಗ್ತಾ ಇರ್ತೀವಿ. ಯಾವ ರೀತಿಯ ಪರಿಸ್ಥಿತಿ ನೋಡಿ ಮಳೆ ಬಂದ್ರೆ. ಮಳೆಗಾಲ ನಿಜಕ್ಕೂ ಶಾಪ, ವರ ಅಲ್ಲ Bengaluru ಇನ ಪಾಲಿಗೆ ಇತ್ತೀಚಿನ ದಿನಗಳಲ್ಲಿ. ಊರುಗಳಲ್ಲೆಲ್ಲ ಮಳೆ ಬರ್ಲಿ ಅಂತ ನಾವು ಹರಕೆ ಹೊತ್ಕೊಳ್ಳೋದು, ಪೂಜೆ ಮಾಡೋದು, ಹಬ್ಬ ಮಾಡೋದ್ ಮಾಡಿದ್ರೆ ಇಲ್ಲಿ ಮಳೆ ಬರೋದ್ ಬೇಡಪ್ಪ ನಂಗೆ Bengaluru ಇನಲ್ಲಿ ಹಬ್ಬ ಮಾಡ್ಬೇಕಾ ಅಂತ, ಒಂದ್ ಪೂಜೆ ಮಾಡ್ಬೇಕಾ ಅಂತ. ಅಲ್ಲಿ ನೋಡಿ ಇಲ್ಲಿ ಎಷ್ಟು ಟೂ ವೀಲರ್ಗಳೆಲ್ಲವೂ ಕೂಡ ಆ ಅದ್ ಎಷ್ಟೊತ್ ನೀರ್ ನಿಂತಿದ್ಯೋ, ಈಗ ಅದ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ? ಸ್ಟಾರ್ಟ್ ಆಗ್ಬೇಕಲ್ಲ, ಭಾರಿ ಕಷ್ಟ. ಇದು Koramangala ದಲ್ಲಿ ಆಗಿರುವಂತಹ ಘಟನೆ, Koramangala ದ ಒಂದು ಅಪಾರ್ಟ್ಮೆಂಟ್ ನಲ್ಲಿ. ಬಟ್ ಅದೊಂದ್ರದ ಅದೊಂದ ಅಪಾರ್ಟ್ಮೆಂಟ್ ನ ಪರಿಸ್ಥಿತಿ ಅಂದ್ರೆ ಇಲ್ಲ, ಹತ್ತಾರು ಅಪಾರ್ಟ್ಮೆಂಟ್ ಗಳಲ್ಲಿ ಇದೇ ಹಣೆ ಬರ. ತಗ್ಗು ಪ್ರದೇಶ ಅಲ್ವಾ ಪಾರ್ಕ್, ಈ ಒಂದು ಪಾರ್ಕಿಂಗ್ ಲಾಟ್ ಇರೋದು, ನೀರ್ ತುಂಬಾ ಸಲೀಸಾಗುತ್ತೆ, ಅದಕ್ಕೆ ಇಳಿಜಾರಲ್ಲಿ ಹೋಗಕ್ಕೆ ಹೋಗತ್ತೆ, ಶೇಖರಣೆ ಆಗತ್ತೆ. ಮಳೆ ತಪ್ಪಲ್ಲ, ಮಳೆ ಬಂದಂತಹ ನೀರು, ಭೂಮಿ ಮೇಲೆ ಬಿದ್ದಂತಹ ನೀರು ಎಲ್ಲಿಗಾದ್ರೂ ಒಂದ್ ಕಡೆ ಹೋಗ್ಬೇಕಲ್ಲ, ಹೋಗೋ ಜಾಗನೆಲ್ಲ ನುಂಗು ನೀರ್ ಕುಡ್ದಿದೀವಲ್ಲ ನಾವು, ಅದಕ್ ಬೇಕಾದಂಗ ದಾರಿ ಮಾಡ್ಕೊಳ್ತಾ.